ಸಾವಿರಾರು ಸಂಖ್ಯೆಯಲ್ಲಿರ್ತಕ್ಕಂಥ ಷೇರುದಾರರು ಅವರ ಸಹಕಾರ, ಸಂಸ್ಥೆ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಅದೆಲ್ಲವೂ ಕೂಡ ಆ ವಿಶ್ವಾಸಕ್ಕೆ ಎಲ್ಲಿ ಚ್ಯುತಿ ಬರಬಾರ್ದು ಅನ್ನೋಂಥ ವಿಚಾರದಲ್ಲಿ ತಾವೆಲ್ಲರೂ ಕೂಡ ಅವಿರೋಧವಾಗಿ ಆಯ್ಕೆಯನ್ನು ಮಾಡಿ ಮತ್ತೆ ಸಂಸ್ಥೆಯ ಏಳಿಗೆಗೆ ತಾವೇನು ಸಹಕಾರ ಕೊಟ್ಟಿದ್ರಿ, ಆ ಕೊಟ್ಟಿರ್ತಕ್ಕಂಥ ಎಲ್ಲ ಷೇರುದಾರರಿಗೂ ಕೂಡ ನಾನು ತಮ್ಮೆಲ್ಲರಿಗೂ ಕೂಡ ಆರ್ಥಿಕವಾಗಿರ್ತಕ್ಕಂಥ ಅಭಿನಂದನೆ ಹೇಳೋದಕ್ಕೆ ಬಯಸ್ತೀನಿ. ನಾನು ಸಹಕಾರಿ ಸಂಘದಲ್ಲಿ ಬಹಳ ಅಪಾರವಾಗಿರ್ತಕ್ಕಂಥ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು. ಹಾಗಂತ ನಾನೆಲ್ಲೂ ಕೂಡ ಅದರಲ್ಲಿ ಸದಸ್ಯನಾಗಬೇಕು ಮಾಡಬೇಕಂತ ಆಸೆ ಪಟ್ಟವನು ನಾನಲ್ಲ ನಾನು. ಆದರೆ ಯಾವ ಒಂದು ಸಹಕಾರಿ ಸಂಘದಲ್ಲಿ ಇಂಥ ತಾಲೂಕಾ ಮಾರ್ಕೆಟಿಂಗ್ ಸೊಸೈಟಿಗಳು ಇರಬಹುದು, ಇವೆಲ್ಲವೂ ಕೂಡ ಆ ಭಾಗದ ರೈತನ ಎಲ್ಲ ರೀತಿಯ ಸಹಕಾರವನ್ನು ಕೊಡುವಂತಹದ್ದು, ಆರ್ಥಿಕ ಶಕ್ತಿಯನ್ನು ಕೊಡುವಂತಹದ್ದು, ರೈತ ಕಷ್ಟದಲ್ಲಿದ್ದಾಗ ಅವನಿಗೆ ಬೇಕಾಗಿರ್ತಕ್ಕಂಥ ನೆರವನ್ನು ಕೊಡೋದ್ರ ಮುಖಾಂತರ ಆ ಸಂಸಾರವನ್ನು ಸರಿಯಾದ ಒಂದು ದಾರಿಗೆ ತರುವಲ್ಲಿ ಶಕ್ತಿ ಮೀರಿ ಪ್ರಯತ್ನವನ್ನು ಪಡ್ತಾ ಇದ್ದಾವೆ ಅನ್ನುವಂಥದ್ದನ್ನು ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಇವತ್ತು ಪ್ರಾಥಮಿಕ ಸಹಕಾರಿ ಸಂಘಗಳು ಇವತ್ತು ತಾವು ಕೂಡ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ ಕೂಡ ತಾವು ಅನೇಕ ರೀತಿಯ ನೆರವನ್ನು ಕೊಟ್ಟಿದ್ದೀರ. ಅತಿಕ್ರಮಣವನ್ನು ಅವಲಂಬಿಸಿರ್ತಕ್ಕಂಥ ಅಲ್ಲಿ ಬೆಳೆದಿರ್ತಕ್ಕಂಥ ಅಡಿಕೆಗಳನ್ನು, ಅವರ ವಸೂಲನ್ನು, ಮಾಲನ್ನು, ಬೆಳೆಯನ್ನು ತಂದು ಸಹಕಾರಿ ಸಂಘದಲ್ಲೇ ವ್ಯವಹರಿಸೋದ್ರ ಮುಖಾಂತರ ಅವರು ಕೂಡ ಆರ್ಥಿಕ ಶಕ್ತಿಯನ್ನು ಪಡೆದು ಅನೇಕ ರೀತಿಯ ಅಭಿವೃದ್ಧಿ ಹೊಂದಿರೋದಕ್ಕೆ ನಾವು ಸಹಕಾರ ಕೊಟ್ಟಿದ್ದೀವಿ ಅನ್ನೋಂಥ ಮಾತನ್ನು ಭಾಳ ಹೇಳಿದಾಗ ಭಾಳ ಹೆಮ್ಮೆಯೂ ಕೂಡ ಆಯಿತು. ಆ ವಿಶ್ವಾಸ, ಆ ಸಹಕಾರ ಮುಂದೂ ಕೂಡ ಅದೇ ರೀತಿ ಇರಬೇಕಾಗ್ತದೆ. ಸಹಜವಾಗಿ ತಮಗೆ ಗೊತ್ತು, ನಮ್ಮ ಜಿಲ್ಲೆ ರಾಜ್ಯದಲ್ಲಿ ಇರಬೇಕು, ನಮ್ಮ ಇರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು, ಅತಿಕ್ರಮಣ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಅದು ದೊಡ್ಡ ತೊಂದರೆ ಆಗಿರುವಂಥದ್ದು. ಅನೇಕ ವಿಚಾರದಲ್ಲಿ ಅತಿಕ್ರಮಣದ ಬಗ್ಗೆ ಹೋರಾಟಗಳು ನಡೀತಾ ಇದ್ದಾವೆ. ಈಗ ನಾನು ಕೂಡ ತಾವು ಕೊಟ್ಟಂಥ ಅವಕಾಶವನ್ನು ಮೊದಲನೇ ಅಧಿವೇಶನದಲ್ಲಿ ಪ್ರಸ್ತಾಪವನ್ನು ಮಾಡಿ ಅತಿಕ್ರಮಣದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಈಶ್ವರ್ ಖಂಡ್ರೆ ಕೂಡ ಅದನ್ನು ಸದನ ಸಮಿತಿಯನ್ನು ಮಾಡಿ ಮತ್ತೆ ಅಸೆಂಬ್ಲಿಯ ಪ್ರಸ್ತಾಪವನ್ನು ಮಾಡಿ ಅದನ್ನು ಪಾರ್ಲಿಮೆಂಟಿಗೆ 3 ಎಕರೆವರೆಗೂ ಯಾರಿಗೆ ಜಮೀನಿಲ್ವೋ ಅವರಿಗೆ ಸಕ್ರಮ ಮಾಡಿ GPS ಆಗಿದೆ, ಅದನ್ನು ಸಕ್ರಮ ಮಾಡಬೇಕು ಮತ್ತು 3 ತಲೆಮಾರಿನ ಒಂದು ತಲೆಮಾರಿಗೆ ತರಬೇಕು ಅಂತ ಅನೇಕ ವಿಚಾರಗಳನ್ನ ಪ್ರಸ್ತಾಪವನ್ನು ಮಾಡೋದ್ರ ಮುಖಾಂತರ ಅವತ್ತು ಕೇಂದ್ರ ಸರ್ಕಾರದ ಪ್ರಸ್ತಾವನೆಗೆ ಮಂಜೂರಿ ಕಳಿಸಿದ್ದಾರೆ. ಇನ್ನೊಂದು ಎರಡನೇದು ಬಹಳ ದೊಡ್ಡ ತೊಂದರೆ ಆಗಿರುವಂತಹದ್ದು, ಬೆಟ್ಟದ ಬಗ್ಗೆ ಭಾಳಷ್ಟು ವಿಚಾರಗಳನ್ನು ಪ್ರಸ್ತಾಪನೆ ಮಾಡಿದರು. ಬೆಟ್ಟ ಲ್ಯಾಂಡ್ ಬಗ್ಗೆಯೂ ಕೂಡ ನಾನು ಅಸೆಂಬ್ಲಿಯಲ್ಲಿ ಕೂಡ ನಾನು ಪ್ರಸ್ತಾಪನೆ ಮಾಡಿದ್ದೀನಿ. ನಾನು ನಮ್ಮ ಜಿಲ್ಲೆಗೆ ನಮ್ಮ ರೆವಿನ್ಯೂ ಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ, ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಕೃಷ್ಣ ಬೈರೇಗೌಡರು ಬಂದಂಥ ಸಂದರ್ಭದಲ್ಲಿ ಕೂಡ ನಾನು ಸಿರ್ಸಿಯಲ್ಲೂ ಕೂಡ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ. ನಾನು ಕಾರವಾರದಲ್ಲೂ ಕೂಡ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ. ನಾನು ಬೆಟ್ಟ ಲ್ಯಾಂಡು ಯಾವ ವಿಚಾರದಲ್ಲಿ ಯಾವ ಕಾರಣದಿಂದ ಬ ಖರಾಬದಲ್ಲಿ ಬಂತು ಅನ್ನೋದು ಸುಮಾರು 2012ನೇ ಇಸ್ವಿಯಲ್ಲಿ ಬ ಖರಾಬ್ಗೆ ಬಂದಿದೆ ಬೆಟ್ಟ ಲ್ಯಾಂಡ್. ಅಲ್ಲಿ ಯಾರು ನೋಡಿದಾರೋ ಗೊತ್ತಿಲ್ಲ. ಅದನ್ನು ನೋಡಿದರೂ ಕೂಡ ಅದನ್ನು ಯಾಕೆ ಬಂತು ಅನ್ನೋದು ಪ್ರಯತ್ನವನ್ನು ಮಾಡಿದವರು ಗೊತ್ತಿಲ್ಲ. ನಾನು ನಿಮ್ಮ ಹಾಗೆ ಸ್ವಲ್ಪ ಜಮೀನನ್ನು ಹೊಂದಿರತಕ್ಕಂಥದ್ದು ಮತ್ತು ಬೆಟ್ಟವನ್ನು ನಾನು ಕೂಡ ಹೊಂದಿದ್ದೀನಿ. ನಾನು ಆ ಸಂದರ್ಭದಲ್ಲಿ ನಾನು ಕೂಡ ಯೋಚನೆ ಮಾಡಿದಾಗ ಇದು ಬ ಖರಾಬ್ ಹೇಗಾಯಿತು ಅಂತ ಕೇಳಿದಾಗ ಯಾರಿಗೂ ಕೂಡ ಉತ್ತರ ಇಲ್ಲ ಇದಕ್ಕೆ. ಇದು ಸರ್ಕಾರದ ಒಂದು ಜೀವನ ಕೂಡ ಇಲ್ಲ ಇದಕ್ಕೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪೂರ್ತಿ ಆಗಿಲ್ಲ ಇದು. ನಮ್ಮ AC assistant commissioner ವ್ಯಾಪ್ತಿಯಲ್ಲಿ ಈ ಬೆಟ್ಟ ಲ್ಯಾಂಡು ಬ ಖರಾಬ್ಗೆ ಬಂದಿದೆ. ಅಲ್ಲಿ AC ಅವ್ರು ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ, DC ಅವ್ರು ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ. ನಾನು ಅಸೆಂಬ್ಲಿಯಲ್ಲಿ ಇದನ್ನ ಕ್ವಶನ್ ಹಾಕಿದಾಗ ಅಲ್ಲಿ ಕೂಡ ಸರಿಯಾದ ಮಾಹಿತಿ ಇಲ್ಲದೇ ಆಯಿತು ನಂತರ ಮಾತಾಡೋಣ ಅನ್ನೋಂಥ ಮಾತನ್ನು ಮಾನ್ಯ ರೆವಿನ್ಯೂ ಮಂತ್ರಿಗಳು ಕೂಡ ಹೇಳಿದರು. ಇವತ್ತು ಬೆಟ್ಟ ಇಲ್ಲ ಅಂತಂದರೆ ಕೃಷಿಕರಿಗೆ ಭಾಗೈತದಾರರಿಗೆ ಭಾಳ ಕಷ್ಟ ಆಗುತ್ತೆ. ಅಲ್ಲಿ ಏನು ನಾವು ಒಳ್ಳೆ ಬೆಳೆಯನ್ನು ಬೆಳಿಬೇಕಾದ್ರೆ, ಉಪ ಬೆಳೆಯನ್ನು ಬೆಳಿಬೇಕಾದ್ರೆ, ಹಸಿರು ಗೊಬ್ಬರವನ್ನು ಮಾಡಬೇಕಾದ್ರೆ ನಾವು ದರಕನ್ನು ಮತ್ತು ಹಸಿರು ಎಲೆಯನ್ನು ಸೊಪ್ಪನ್ನು ಕಡಿದು ಸೊಪ್ಪನ್ನು ತಂದು ನಾವು ಗೊಬ್ಬರವನ್ನು ಮಾಡಿ ನಮ್ಮ ಕೃಷಿಗೆ ಬಳಸುವಂಥದ್ದು, ಹೀಗೆ ಮಣ್ಣನ್ನು ಬಳಸುವಂಥದ್ದು, ಹೀಗೆ ಅನೇಕ ರೀತಿಯ ನೆರವಾಗಿರ್ತಕ್ಕಂಥ ಬೆಟ್ಟ ಇವತ್ತು ನಮ್ಮ ಕೈ ತಪ್ಪಿ ಹೋಗಿದೆ. ಇವತ್ತು ನಾನು ಮಾನ್ಯ ಇಂದಿನ ಸಂಸದ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ವಿಶ್ವೇಶ್ವರ ಕಾಗೇರಿ ಸಾಹೇಬರು ಕೂಡ ನಾನು ವಿನಂತಿ ಮಾಡಿದೆ. ನಾನು ಇದು ಹೇಗೆ ಬಂತು ಅಂತ ಅವರು ಕೂಡ ಹೇಗಾಯಿತು ಗೊತ್ತಿಲ್ಲ ಅನ್ನೋ ಮಾತನ್ನು ಪ್ರಸ್ತಾಪ ಮಾಡಿದ್ರು. ಆಮೇಲೆ ನಾವು ಇದಕ್ಕೆ ಏನಾದರೂ ಒಂದು ಪರಿಹಾರ ಹಿಡಿಲೇಬೇಕಾಗತ್ತೆ ಅನ್ನೋ ವಿಚಾರದಲ್ಲಿ ನಾನು ನಮ್ಮ SK ಭಾಗವತರ ಹೇಳಿ ಅಲ್ಲಿ ಸ್ವಲ್ಪ ಕಮಿಟಿಯನ್ನು ಮಾಡಿ ಸ್ವಲ್ಪ ಚರ್ಚೆಯನ್ನು ಮಾಡಿ ಇದಕ್ಕೆ ಪೂರ್ವವಾಗಿರ್ತಕ್ಕಂಥ ದಾಖಲೆಗಳು ಏನಾದರೂ ಇದ್ದರೆ ನನಗೆ ಕೊಡಿ, ನಾನು ಪ್ರಯತ್ನ ಪಡ್ತೀನಿ ಅನ್ನೋಂಥ ಮಾತನ್ನು ಹೇಳಿ ನಾನು ನಂತರದಲ್ಲಿ ಇದೆಲ್ಲ ನೋಡಿದಾಗ ಇಲ್ಲಿ ನಮ್ಮ ಮಾಹಿತಿ ಬಂದಿರುವಂಥದ್ದು ಈ ಫಾರೆಸ್ಟು ಮತ್ತು ರೆವಿನ್ಯೂ ಇಲಾಖೆಗಳು ಏನಿದಾವೆ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಹಾಗೆ ಇವ್ರೇನು ಮಾಡಿದಾರೆ, ಇವರು ಅವ್ರ ಲ್ಯಾಂಡ್ ಅವ್ರಿಗೆ ಮ್ಯಾಚ್ ಆಗಬೇಕಾಗತ್ತೆ. ಒಂದು ಸರ್ವೆ ಪ್ರಕಾರ ಅವ್ರಿಗೆ ಮ್ಯಾಚ್ ಆಗಿಲ್ಲ. ಆದರೆ ಅದು ಮ್ಯಾಚ್ ಆಗೋದಕ್ಕೆ ನಮ್ಮ ಈ ಯಾವುದಕ್ಕೂ ಇಲ್ಲ, ಇದು ಫಾರೆಸ್ಟ್ನಲ್ಲೂ ಇಲ್ಲ ರೆವಿನ್ಯೂಲ್ಲೂ ಇಲ್ಲದೆ ಇರ್ತಕ್ಕಂಥ ಬೆಟ್ಟ ಲ್ಯಾಂಡನ್ನು ತಗೊಂಡು ಹೋಗಿ ಇವರು ಅದಕ್ಕೆ ಮ್ಯಾಚಿಂಗ್ ಮಾಡಿ ಅವರು ಅಲ್ಲಿ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಅಷ್ಟೇ. ಹೀಗೆ ಇವತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಭೂಮಿ ಮ್ಯಾಚ್ ಮಾಡೋದಕ್ಕೆ ಇವರು ಆ ಥರ ಮಾಡಿ ಹಾಕಿಬಿಟ್ರೆ ಇವತ್ತು ಅನೇಕ ಕಡೆ ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ಕೂಡ ಇದೆ. ಇವತ್ತು ಶಿವಮೊಗ್ಗದಲ್ಲೂ ಕೂಡ ಬೆಟ್ಟ ಲ್ಯಾಂಡ್ ಇದೆ. ಅಲ್ಲಿ ನಾವು ಇಲ್ಲಿ ಬೆಟ್ಟ ಅಂತ ಬೇರೆ ಕುಂಬಿ, ಹಾಡಿ, ಸೌತ್ ಕನ್ನಡ ಕಡೆ ಹಾಡಿ, ಹೀಗೆ ಅನೇಕ ಕಡೆ ಅನೇಕ ರೀತಿಯ ವಿಚಾರಗಳನ್ನು ಮಾತ್ರ ಹೆಸರನ್ನು ಹೆಸರಿಟ್ಟು.